ಅಲ್ಲಿ ಇದ್ದೇವೆ. ಇವತ್ತು ಭಾನುವಾರ, ಎಲ್ಲರೂ ನಿಧಾನವಾಗಿ ಓಡಾಡಿಕೊಂಡು ತುಂಬ ಸಂತೋಷವಾಗಿ ಇದ್ದಾರೆ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದಂತಹ ಒಂದು ವಿಷಯವನ್ನು ನಿಮಗೆ ತೋರಿಸ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ನೋಡಿ, ನಿಮಗೆ ಇದು ಶಿಥಿಲದ ಅವಸ್ಥೆಯಲ್ಲಿರುವಂತಹ ಒಂದು ಹುತ್ತ. ಸೊ ನನಗೆ ವಿಚಿತ್ರ ಅನ್ನಿಸ್ತಿದ್ದೇನಂತಂದರೆ ನೋಡಿ, ಈ ಥರದ ಹುತ್ತವನ್ನು ನಾನೆಲ್ಲೂ ನೋಡಿಲ್ಲ. ಯಾಕೆ ಅಂತಂದರೆ ಯಾವಾಗಲೂ ಪೂರ್ತಿ ಕಟ್ಕೊಂಡಿರುವಂತಹ ಹುತ್ತವನ್ನೇ ನೋಡಿದ್ದೆ ನಾನು. ಈ ಒಂದು ಹುತ್ತವನ್ನು ನಾನು ನಿಮಗೆ, ಈ ಹಾವಿನ ಹುತ್ತವನ್ನು ಯಾಕೆ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡೆ ಅಂದರೆ, ನೋಡಿ, ಈ ಒಂದು ಹುತ್ತದಲ್ಲಿ ಎಷ್ಟೊಂದು ಬಾಗಿಲುಗಳು, ದೋರುಗಳು ಇರ್ತವೆ. ಈ ಬಾಗಿಲುಗಳು, ದೋರುಗಳು ಗಳಲ್ಲಿ ಹಾವುಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಇದನ್ನ ಗೆದ್ದಲುಗಳು ಕಟ್ಟಿದ್ರು ಕೂಡ ಬಳಸೋದು ಹಾವೇನೆ. ಹಾಗಿರ್ಬೇಕಾದ್ರೆ ಅದರ ಮೇಂಟೆನೆನ್ಸ್ ಜವಾಬ್ದಾರಿ ಅಂದರೆ ಅದನ್ನು ಮತ್ತೆ ಕಟ್ಟೋದು, ಅದಕ್ಕೆ ಮತ್ತೆ ಏನು ಅದನ್ನು ಮತ್ತೆ ಹುತ್ತವನ್ನು ಮತ್ತೆ ಬೆಳೆಸೋದು ಎಲ್ಲ ಒಂದು ಜವಾಬ್ದಾರಿ ಹಾವಿಗಿರಬೇಕು, ಇಲ್ಲ ಅಂದರೆ ಕಟ್ಟಿದಂತಹ ಈ ಗೆದ್ದಲಿಗೆ ಇರಬೇಕು. ಈ ಒಂದು ಸಂದರ್ಭದಲ್ಲಿ ನನಗೆ ಏನು ಅನ್ನಿಸ್ತಾ ಇದೆ ಅಂತಂದರೆ, ಗೆದ್ದಲುಗಳು ಅವು ತಮ್ಮ ಕೆಲಸವನ್ನು ನಿಲ್ಲಿಸ್ಬಿಟ್ಟಿದ್ದಾವೆ. ಈ ಗೆದ್ದಲುಗಳು ಕೆಲಸ ನಿಲ್ಲಿಸಿರೋದ್ರಿಂದ ಅದನ್ನು ಬಳಸ್ತಿದ್ದಂತಹ ಹಾವು ಕೂಡ ಅಲ್ಲಿ ಇಲ್ಲದಂತಾಗಿ ಅದನ್ನು ಯಾರು ನೋಡ್ಕೊಳ್ದೇ ಇರುವಂತಹ ಪರಿಸ್ಥಿತಿ ಬಂದಿರ್ಬೋದು. ಈ ರೀತಿ ಯಾರು ಅದಕ್ಕೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳದೇನೆ ಈ ಒಂದು ಹುತ್ತ ಈ ಪರಿಸ್ಥಿತಿಗೆ ಬಂದಿರ್ಬೋದು ಅಂತೇಳಿ ನಾನು ಅಂದ್ಕೊಳ್ತಾ ಇದ್ದೇನೆ. ಇದು ಒಂದು ವಿಚಿತ್ರವಾದ ಸಂಗತಿ. ಯಾಕಂದರೆ ನಾನು ಈ ಥರದ ಒಂದು ಹುತ್ತವನ್ನು ನಾನು ನೋಡೇ ಇಲ್ಲ ಹೇಳ್ಬೇಕಂದ್ರೆ. ಯಾಕೆ ಅಂತಂದರೆ ನೋಡಿ, ನಮಗೆ ಈ ಹುತ್ತದ ಒಳಗಿನ ಭಾಗ ಯಾವ ರೀತಿ ಯಾವ ರೀತಿ ಇರುತ್ತೆ ಅಂತೇಳಿ ನಾವು ಕಟ್ ಮಾಡಿ ನೋಡಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ನಾವೇನಾದರೂ ಅದನ್ನು ಕೆಡವಕ್ಕೆ ಹೋದರೆ ಪೂರ್ತಿ ಎಲ್ಲ ಬಿದ್ದೋಗ್ಬಿಡುತ್ತೆ. ಯಾಕಂದರೆ ಭಾಳ ಏನು ಆ ಮಣ್ಣು ಯಾವ ಥರದನ್ನ ಬಳಸಿ ಈ ಗೆದ್ದಲುಗಳು ಕಟ್ಟಿರ್ತವೆ ಅಂತಂದರೆ ಭಾಳ ಮೆದುವಾಗಿರುತ್ತೆ. ಮಳೆ ಗಿಳೆ ಬಂದರೆ ಅದು ಕರ್ಕೊಂಡು ಹೋಗುವಂಥ ಸಂದರ್ಭನೂ ಇರುತ್ತೆ. ಆದರೆ ಈ ಮಳೆಯನ್ನು ಎಲ್ಲ ಒಂದು ಈ ಪ್ರಾಕೃತಿಕ ಒಂದು ಏನು ಕೆಲಮಿಟೀಸ್ ಅಂತ ಏನು ಹೇಳ್ತೀವಿ, ಹ್ಮ್ ವೈಪರೀತ್ಯಗಳು, ಇವುಗಳನ್ನೆಲ್ಲನೂ ತಡ್ಕೊಂಡು ಇವತ್ತು ಈ ಹುತ್ತ ಇಲ್ಲಿ ಹೀಗೆ ಇದೆ ಅಂತಂತಂದ್ರೆ ಅದು ಒಂದು ಏನು ವಿಚಾರ ಮಾಡುವಂತಹ ಒಂದು ಸಂಗತಿನೇ ಇರ್ಬೋದು, ಇರಲೇಬೇಕು. ಯಾಕೆಂದ್ರೆ ನಾವು ಅದನ್ನು ಯೋಚನೆ ಮಾಡ್ಬೇಕಲ್ಲ, ಯಾವ ರೀತಿ ಇದು ಮೇಂಟೈನ್ ಆಗುತ್ತೆ ಅನ್ನೋದು. ಈ ಹುತ್ತದ ಒಂದು ಸಂಗತಿಯನ್ನು ನಾನು ನೋಡಿದಾಗ ನೋಡಿ, ಅಲ್ಲಿ ಒಳಗಡೆ ಯಾವ ಯಾವ ರೀತಿ ಕೋಣೆಗಳನ್ನ ಮಾಡಿರ್ತವೆ ಅನ್ನೋದು ಭಾಳ ಚೆನ್ನಾಗಿದೆ ಒಂಥರ. ಅದ್ರದ್ದು ವಿನ್ಯಾಸ ನೋಡಬೇಕು ಅಂತೇಳಿ ಭಾಳಷ್ಟು ಅದನ್ನ ನೋಡಿದ ಮೇಲೆ ನಿಮ್ಮೆಲ್ರಿಗೂ ತೋರಿಸ್ಬೇಕು ಅಂತೇಳಿನೂ ಕೂಡ ನನಗೆ ಆಸಕ್ತಿ ಬಂತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆ ಹುತ್ತವನ್ನು ಅವು ಒಳಗಡೆ ವಿನ್ಯಾಸ ನೋಡಿದ್ರೆ ಭಾಳ ಏನು ಅವು ನೀವು ಹೇಳ್ಬೋದು, ಏನೇ ಬಿಡ್ರಿ ಅದೇನು ಬೇಕಂದಾಗ ಬೇಕಂದಾಗ ಕಟ್ಕೊಂಡು ಹೋಗಿರ್ತವೆ, ಯಾವಾಗ ಹಾವು ಓಡಾಡಕ್ಕೆ ಶುರು ಮಾಡುತ್ತೋ ಅದು ಹೋಗಿದ್ದೆ ದಾರಿ ಥರ ಇರುತ್ತೆ, ಇಲ್ಲಾಂದರೆ ಈ ಇಲಿ ಇವುಗಳೆಲ್ಲ ದೋರ್ಗಳು ಕೊರ್ಕೊಂಡು ಹೋಗಿರ್ತವೆ ಅಂತ ನಾವೊಂದು ಆರ್ಗ್ಯುಮೆಂಟ್ ಮಾಡ್ಬೋದು. ಆದರೆ ನಾವು ಏನೇ ಮಾಡಿದ್ರು ಕೂಡ ಅದರದ್ದು ಒಂದು ವಿನ್ಯಾಸ ಏನಿದೆ ನೋಡಿ, ಅದು ಗುಹೆ ಒಂಥರ ಹೆಂಗಿದೆ ಅಂದರೆ, ನಾವು ಯಾವುದಾದ್ರೂ ಪ್ರವಾಸಕ್ಕೆ ಹೋದಾಗ ಗುಹೆ ನೋಡಕ್ಕೆ ಹೋಗ್ತೀವಲ್ಲ, ಆ ರೀತಿಯಾದಂತಹ ಒಂದು ಗುಹೆ ಇರುವಂತಹ ಒಂದು ಅನುಭವ ನಮಗೆ ಸಿಗ್ತಾ ಇದೆ ಇಲ್ಲಿ. ಭಾಳ ಖುಷಿ ಆಗ್ತಾ ಇದೆ ನನಗೆ. ನಿಮಗೂ ಏನು ಅನಿಸುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮಾಡಿ. ಇದು ಒಂದು ಈ ಗುಹದ ಕತೆ, ಏನು ಒಂದು ಹುತ್ತದ ಕತೆ ಅಂತಲೇ ಹೇಳ್ಬೋದು. ಈ ಈ ರೀತಿಯಾದಂತಹ ನೀವು ಗುಹೆಯನ್ನಾಗಿರ್ಬೋದು ಅಥವಾ ಹುತ್ತವನ್ನಾಗಿರ್ಬೋದು ಬೇರೆಲ್ಲಾದರೂ ನೋಡಿದರೆ ನಿಮಗೂ ಖುಷಿ ಅನಿಸಿದ್ರೆ ನೀವು ಒಂದಷ್ಟು ಕಮೆಂಟ್ಗಳನ್ನು ಹಾಕಿ. ಈ ರೀತಿ ಇದು ನೋಡಿ, ಇಂಜಿನಿಯರ್ಸ್ಗಳಿಗೆ ಭಾಳಷ್ಟು ಒಂದು ದೊಡ್ಡ ಒಂದು ಸವಾಲು ಅಂತಲೇ ಹೇಳ್ಬೋದು. ಯಾವ ರೀತಿ ನೋಡಿ, ಅಲ್ಲೊಂದು ಬೀಮ್ ಇಲ್ಲ, ಒಂದು ಏನು ಒಂದು ಕಬ್ಬಣ ಇಲ್ಲ, ಎಂಥದೂ ಇಲ್ಲ. ಅದು ಸುಮ್ಮನೆ ತನ್ನಷ್ಟು ತಾನು ನಿಂತಿರುವಂತಹ ಒಂದು ಸ್ಟ್ರಕ್ಚರ್ ಇದು. ಯಾವ ರೀತಿ ಇದು ಬರೀ ಮಣ್ಣಿನಲ್ಲಿ ಈ ರೀತಿ ನಿಂತ್ಕೊಳ್ಳಿಕ್ಕೆ ಸಾಧ್ಯವಾ? ಆ ಮಣ್ಣು ಯಾವ ರೀತಿ ಒಂದು ಏನು ಗೆದ್ದಲುಗಳೇನಿರ್ತವೆ, ಆ ಗೆದ್ದಲುಗಳು ಯಾವ ಒಂದು ಮೆಟೀರಿಯಲ್ನ ಬಳಸಿ, ಅಂದರೆ ಅದಕ್ಕೇನಾದರೂ ಮಿಕ್ಸ್ ಮಾಡಿರ್ಬೇಕಲ್ವ ಅವು. ಯಾಕಂದ್ರೆ ನೋಡಿ, ನೀವು ಸುಮ್ಮನೆ ಹಿಂಗೆ ಯಾಕೆ ಕಿತ್ಬಿಟ್ರೆ ಅದೇನು ಬರೋದಿಲ್ಲ. ಆದರೆ ಅದನ್ನು ಯಾವ ರೀತಿ ಯಾವ ಮೆಟೀರಿಯಲ್ನ ಬಳಸ್ಬಿಟ್ಟು ಅವು ಈ ರೀತಿ ವರ್ಷಾನುಗಟ್ಟಲೆ ನೀರಿಗೆ, ಮಣ್ಣಿಗೆ ಅಥವಾ ಒಂದು ಮಳೆಗೆ ಸೊ ಏನು ಕರಗದಂತೆ ಇರಲಿಕ್ಕೆ ಯಾವ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾವೆ ಅನ್ನೋದನ್ನು ನಾವು ಸ್ವಲ್ಪ ಸ್ಟಡಿ ಮಾಡಿದ್ರೆ, ಅದ್ರ ಬಗ್ಗೆ ಅಭ್ಯಾಸ ಮಾಡಿದ್ರೆ ಅದರಿಂದ ಏನೋ ಒಂದು ಹೊಸ ವಿಚಾರ ಕಾಣಿಸ್ಕೋಬೋದು ಅಂತೇಳಿ ನನಗೆ ಅನಿಸುತ್ತೆ. ಅದು ಒಂದು ವಿಸ್ಮಯವಂತ ಒಂದು ಸಂಗತಿ. ಹಾವು ಹುತ್ತದಲ್ಲಿ ಹೋಗುತ್ತೋ ಇಲ್ವೋ, ಅಲ್ಲಿ ಇರುತ್ತೋ ಇಲ್ವೋ, ಅಥವಾ ಗೆದ್ದಲುಗಳು ಅದನ್ನು ಮೇಂಟೈನ್ ಮಾಡ್ತೋ ಇಲ್ವೋ, ಆದರೆ ಈ ಶಿಥಿಲಾವಸ್ಥೆಯಲ್ಲಿರುವಂತಹ ಒಂದು ಹುತ್ತ ಏನಿದೆ ಅದರಿಂದ ನಾವೇನಾದ್ರೂ ಕಲಿಬೋದಾ ಅಂತೇಳಿ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ನಾನು ನಿಮ್ಗೆಲ್ರಿಗೂ ತೋರ್ಸೋದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ನಿಮಗೆಲ್ಲ ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಹುತ್ತದ ವಿಚಾರವನ್ನು ನೀವು ಕಮೆಂಟ್ ಮಾಡಿ ಎಲ್ರಿಗೂ ಹೇಳಿ ತೋರಿಸಿ. ಇದ್ರ ಬಗ್ಗೆ ಇನ್ನೂ ನಿಮಗೆ ಏನಾದರೂ ಹೆಚ್ಚಿನ ವಿಷಯಗಳು ಗೊತ್ತಿದ್ರೆ ಅದರಲ್ಲಿ ಬರೀರಿ. ಒಂದು ವಿಚಾರ ಧಾರೆ ಹರೀಲಿ, ಎಲ್ಲರಿಗೂ ಒಂದು ಏನು ಯೋಚನೆ ಮಾಡುವಂತಹ ಒಂದು ಶಕ್ತಿ ಈ ಒಂದು ಹುತ್ತದಿಂದ ಬರಲಿ. ಇದರಿಂದ ನಿಮ್ಗೆ ಏನು ಅನಿಸುತ್ತೆ? ಯಾಕಂದರೆ ಈ ಒಂದು ಹಳೆಯ ಶಿಥಿಲಾವಸ್ಥೆಯಲ್ಲಿರುವಂತಹ ಹುತ್ತ, ಅದು ಒಂದು ಹಳೆ ಮನೆಯನ್ನು ನೋಡಿದಂತಹ ಒಂದು ಅನುಭವ ಬರ್ತಾ ಇದೆ. ಈ ಹಳ್ಳಿಗಳಿಗೆ ಹೋದ್ರೆ ಅಜ್ಜ, ತಾತ, ಅಜ್ಜಿ, ತಾತ ಮತ್ತೆ ಮುತ್ತಾತ ಇವರೆಲ್ಲ ವಿಜೃಂಭಣೆಯಿಂದ ಅವರು ಕಾ ಏನು ಗತವೈಭವದ ಕಾಲ ಯಾವ ರೀತಿ ಅವರು ನಡೆಸಿದ್ರು ಅನ್ನೋದನ್ನ ನಾವು ಜ್ಞಾಪಿಸ್ಕೋಬೋದು, ತಿಳ್ಕೊಬೋದು, ಅದನ್ನ ಅನುಭವಿಸ್ಬೋದು. ಆ ಮನೆಯನ್ನ, ಹಳೆಯ ಒಂದು ಮನೆಯನ್ನ ನಾವು ನೋಡಿದ್ರೆ ಆವಾಗ ಎಷ್ಟೋ ಒಂದು ಚರಿತ್ರೆಯ ಒಂದು ಪುಟಗಳು ನಮ್ಮ ಕಣ್ಣು ಮುಂದೆ ಹಾದು ಹೋಗ್ತವೆ. ಅದೇ ರೀತಿ ಈ ಒಂದು ಹುತ್ತದ ವೈಭವ ಯಾವ ರೀತಿ ಇರ್ಬೋದು, ಯಾವ ರೀತಿಯಾದಂತಹ ಹಾವುಗಳು ಒಳಗಡೆ ಇದ್ದು ಅವು ತಮ್ಮ ಸ್ವಾತಂತ್ರ್ಯದ ದಿನಗಳನ್ನು, ಅವು ಸಂತೋಷದ ದಿನಗಳನ್ನು ಕಾ ಏನು ಕಾದ್ಕೊಂಡಿರ್ಬೋದು, ಅನುಭವಿಸಿರ್ಬೋದು. ಇಲ್ಲಿ ಎಷ್ಟು ಸ್ವಚ್ಛ ಎಂದು ಸ್ವಚ್ಛಂದವಾಗಿ ಏನು ಅಡ್ಡಾಡಿರ್ಬೋದು, ಈ ಕೆರೆಯ ಒಂದು ವಾತಾವರಣವನ್ನು ಅನುಭವಿಸಿರ್ಬೋದು. ಇವತ್ತು ಒಂದು ಹಾವು ಒಳಗೆ ಇಲ್ಲ, ಯಾವುದೇ ಆದ ಒಂದು ವಾರಸುದಾರ ಈ ಹುತ್ತಕ್ಕೆ ಇಲ್ಲ. ಅದನ್ನು ನೋಡಿದ್ರೆ ನಿಮಗೆ ಈ ಒಂದು, ಯಾಕಂದರೆ ಈಗ ನಾಗರಿಕತೆಯ ಒಂದು ಭಾಗ ನೋಡಿಕೊಂಡ್ರೆ ನಾವು ಈ ನಾಗರಿಕರಾಗಿ ನಾವು ನಮ್ಮ ಒಂದು ಸೇಫ್ಟಿಗೋಸ್ಕರ ಈ ಹಾವುಗಳನ್ನ ಹಿಡಿದು ಎಲ್ಲೋ ದೂರ ಬಿಟ್ಟಿರ್ಬೋದು. ಈ ವಾರಸುದಾರಗಳು ಏನಿರ್ತಾರೆ ಅವುಗಳನ್ನ ಎಲ್ಲೋ ದೂರ ಕಳಿಸಿರ್ಬೋದು. ಸೊ ಈ ರೀತಿ ಆದಾಗ ಮತ್ತೆ ಅದು ಕಟ್ತಿರುವಂತಹ ಈ ಗೆದ್ದಲುಗಳು ಯಾಕೆ ಅವು ಬಿಟ್ಟು ಹೋದವು, ಅವುಗಳ ಒಂದು ಜೀವನ ಏನಾಯಿತು, ಅವು ಸತ್ತೋದ್ವಾ, ಅವಕ್ಕೆ ಯಾರಾದರೂ ಯಾರಾದರೂ ಏನಾದ್ರೂ ಏನು ಇನ್ಸೆಕ್ಟಿಸೈಡ್ಸ್ಗಳನ್ನೇನಾದರೂ ಹಾಕಿದ್ರ, ಕೀಟನಾಶಕಗಳನ್ನು ಬಳಸಿದ್ರ, ಏನಾಯಿತು ಈ ಒಂದು ಪರಿಸ್ಥಿತಿ? ಯಾಕೆಂದರೆ ಈ ಈ ಒಂದು ನೇಚರ್ ಅಥವಾ ಒಂದು ಏನು ಈ ಒಂದು ನೋ ಪ್ರಕೃತಿ ಈ ರೀತಿ ಬದಲಾಗೋದಕ್ಕೆ ಕಾರಣ ಏನು?
ಸೊ ಈ ರೀತಿ ವಾರಸುದಾರರೇ ಇಲ್ಲದಾದಂತಹ ಒಂದು ಹುತ್ತ ಇರಲಿಕ್ಕೆ ಹೇಗೆ ಸಾಧ್ಯವಾಯಿತು, ಯಾಕೆ ಹಿಂಗಾಯಿತು? ಇದರಿಂದ ಏನಾದ್ರೂ ಮನುಷ್ಯರಿಗೆ ಏನಾದರೂ ಆಪತ್ತು ಕಾದಿದೆಯಾ ಮುಂದೆ? ಯಾಕಂದರೆ ನಾವು ಈ ಒಂದು ಪ್ರಾಕೃತಿಕ ಸ್ವತ್ತುಗಳು ಏನಿರ್ತವೆ, ಹುತ್ತ ಆಗಿರ್ಬೋದು, ಬೆಟ್ಟ ಆಗಿರ್ಬೋದು, ನೀರಾಗಿರ್ಬೋದು, ಜಲ ಆಗಿರ್ಬೋದು, ಏನು ಮರ ಗಿಡಗಳಾಗಿರ್ಬೋದು, ಇವನ್ನೆಲ್ಲ ನಾವು ಸಂರಕ್ಷಣೆ ಮಾಡಬೇಕು. ಅದೇ ರೀತಿ ಆ ಹುತ್ತ ಇರ್ಬೋದು, ಬೆಟ್ಟ ಇರ್ಬೋದು, ಅವುಗಳು ಅವು ತಾನಾಗಿದ್ದಾಗ ಅಲ್ಲಿ ಮಳೆ ಬೆಳೆ ಆಗ್ತಾ ಇದೆ ಅಂತ ಅರ್ಥ. ಅಂದರೆ ಇಲ್ಲಿ ಹಾವುಗಳಿದ್ರೆ ಅದು ಅಂದರೆ ಅವು ನೇಚುರಲ್ ಆಗಿ ಅವು ತಮ್ಮ ಲೈಫ್ನ ಲೀಡ್ ಮಾಡ್ತಾ ಇದ್ದಾವೆ ಅಂತ ಅರ್ಥ. ಅಂದರೆ ಇಲ್ಲಿ ಹಾವು ಇಲ್ಲ ಅಂತಂದರೆ ನಿಮಗೆ ಈಗ ಇಲಿಗಳು ಜಾಸ್ತಿ ಆಗ್ಬೋದು, ಹೆಗ್ಗಣಗಳು ಜಾಸ್ತಿ ಆಗ್ಬೋದು, ಅಥವಾ ಬೇರೆ ಇನ್ನೊಂದು ತೊಂದರೆ ಇರ್ಬೋದು, ಗೊತ್ತಿಲ್ಲ. ನನಗೇನು ಅನ್ನಿಸುತ್ತೆ ಅಂತಂದರೆ ಇದು ಯಾಕೆ ಈ ರೀತಿ ಆಗಿದೆ ಅನ್ನೋದನ್ನು ನಾವು ಸ್ವತಂತ್ರವಾಗಿ ಅದ್ರ ಬಗ್ಗೆ ಯೋಚನೆ ಮಾಡಿ, ಅನಲೈಸ್ ಮಾಡಿ ನಾವು ಒಂದು ಏನು ವಿಚಾರಧಾರೆಯನ್ನು ಹರಿಸ್ಬೇಕು ಅನ್ನೋದು. ಅದಕ್ಕಾಗಿ ನೀವೆಲ್ಲರೂ ಕಮೆಂಟ್ ಮಾಡಿ. ಯಾಕಂದರೆ ಸುಮ್ಮನೆ ನಾವು ಅಂದ್ಕೊಳ್ಳೋದಲ್ಲ, ಇದರಲ್ಲಿ ಏನಿದೆ, ಯಾಕೆ ಹಿಂಗಾಗಿರ್ಬೋದು, ನಿಮಗೇನಾದರೂ ಗೊತ್ತಿದ್ದರೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸೋದನ್ನು ಮರಿಬೇಡಿ. ಈ ಒಂದು ವಿಚಾರವನ್ನು ನಾನೇನು ಹೇಳ್ತಾ ಇದ್ದೀನಿ, ನೀವು ಕೂತು ಯೋಚನೆ ಮಾಡಿ. ಯಾಕಂದರೆ ಇದು ಒಂದು ಸಾಮಾನ್ಯವಾದಂತಹ ಹುತ್ತ, ಇದರಲ್ಲಿ ಏನಿದೆ, ಇದು ಯಾಕೆ ಇದ್ರ ಬಗ್ಗೆ ನಾವು ಎಷ್ಟು ತಲೆ ಕೆಡಿಸ್ಕೋಬೇಕು, ಅದಲ್ಲ ಮೇನ್ ಮೇನ್ ಇಂಪಾರ್ಟೆಂಟ್ ಇರೋದು. ಅದ್ರ ವಿಚಾರ ಏನು ಅಂತಂತಂದರೆ, ಇಲ್ಲಿ ಹುತ್ತದಲ್ಲಿ ಹುತ್ತ ಹೇಗೆ ಹುಟ್ಟಿತು, ಹುಟ್ಟಿದ ಮೇಲೆ ಅದು ಯಾಕೆ ಅಳಿತಾ ಇದೆ ಅಲ್ವಾ? ಅದಕ್ಕೇನೋ ಒಂದು ಈ ಒಂದು ನೇಚರ್ಗೆ, ಅಂದರೆ ಈ ಒಂದು ಪ್ರಕೃತಿಗೆ ಬೇಕಾಗಿರುವಂಥ ವಸ್ತು ಆಗಿರೋದ್ರಿಂದನೇ ಈ ಹುತ್ತ ಇರೋದಲ್ವ. ಆ ಹುತ್ತ ಇದ್ದಿದ ಮೇಲೆ ಅದು ಇಲ್ಲಿ ಇವತ್ತು ಅಳಿತಾ ಇದೆ ಅಂದರೆ ಆ ಒಂದು ಪ್ರಾಕೃತಿಕವಾಗಿ ಅದ್ರದ್ದು ಏನು ಅವಶ್ಯಕತೆ ಮುಗಿದೋಯ್ತಾ? ಅದಕ್ಕೆ ನಾವು ಈ ಒಂದು ಪ್ರಕೃತಿಯಲ್ಲಿ ನಾವಿನ್ಮೇಲೆ ಈ ರೀತಿ ಹುತ್ತಗಳು ಹುಟ್ಟೋದಿಲ್ವಾ? ಇದನ್ನೆಲ್ಲ ನಾವು ವಿಚಾರ ಮಾಡಬೇಕಲ್ವಾ. ಸುಮ್ಮನೆ ನಾವು ಏನೋ ಒಂದು ಯಾಕಪ್ಪ ಇದು ಹೀಗೆ ಹಾಳಾಯಿತು, ಅದು ಬಿಡಿ, ಅದು ಹೋದರೆ ಹೋಯ್ತು, ಅದ್ರ ಬಗ್ಗೆ ನಾವು ಯಾಕೆ ಚಿಂತೆ ಮಾಡಬೇಕು ಅನ್ನೋದಲ್ಲ. ಏನಂದರೆ ಪರಿಸರದಲ್ಲಿ ಈಗ ಒಂದು ಬೆಟ್ಟ ಇದೆ, ಗುಡ್ಡ ಇದೆ, ಮರ ಇದೆ, ಅಥವಾ ಒಂದು ಹೂವು ಇದೆ, ಒಂದು ಸಂಸ್ಕೃತಿ ಇದೆ ಅಂತಂದರೆ ಅದು ತಾನಾಗೇನೆ ಹುಟ್ಟೋದಿಲ್ಲ. ಅದಕ್ಕೆ ಆ ಒಂದು ನ್ಯಾಚುರಲ್ ರಿಕ್ವೈರ್ಮೆಂಟ್ ಇರೋದ್ರಿಂದನೇ, ಅಂದರೆ ಆ ಒಂದು ಅವಶ್ಯಕತೆ ಇರೋದ್ರಿಂದನೇ ಅದು ಬರುತ್ತೆ. ಆಗ ಇವತ್ತು ಈ ಹುತ್ತ ಇಲ್ಲಿಂದ ಹೋಗ್ತಾ ಇದೆ ಅಥವಾ ಹಾಳಾಗ್ತಾ ಇದೆ, ಶಿಥಿಲವಾಗ್ತಾ ಇದೆ ಅಂತಂದರೆ ಅದಕ್ಕೆ ಕಾರಣ ಏನಿರ್ಬೋದು? ಅಂದರೆ ಈ ಹುತ್ತದ ಅವಶ್ಯಕತೆ ಮುಗಿದೋಯ್ತಾ? ಅಂದರೆ ಇನ್ಮೇಲೆ ಗೆದ್ದಲುಗಳು ಹುತ್ತವನ್ನು ಮಾಡೋದಿಲ್ವಾ? ಏನಿದು ವಿಚಾರ, ಯಾಕೆ ಈ ರೀತಿ ಬದಲಾವಣೆ ಆಗ್ತಾ ಇದೆ ಈ ಈ ಒಂದು ಸಂದರ್ಭದಲ್ಲಿ ಅನ್ನೋದು. ಅಂದರೆ ನೋಡಿ, ಈ ಒಂದು ಹಾಳಾದ ಹುತ್ತದಲ್ಲಿ ಎಷ್ಟೆಲ್ಲ ವಿಷಯಗಳು ಅಡಕೊಂಡಿದ್ದಾವೆ ಅನ್ನೋದನ್ನು ನಾನು ಇವತ್ತು ಇಷ್ಟೆಲ್ಲ ಮಾತಾಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ. ಮಾತಾಡ್ತಾ ಮಾತಾಡ್ತಾ ನನಗೂ ವಿಚಾರಧಾರೆ ಹೀಗೇನೆ ಬರ್ತಾ ಇದೆ. ಸೊ ನಿಮಗೂ ಏನಾದರೂ ಅನಿಸಿದ್ರೆ ನೀವು ಕಮೆಂಟ್ ಮಾಡಿ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ ನಿಮ್ಮ ಒಂದು ಅನಿಸಿಕೆ ಏನಿದೆ. ಪೂರ್ತಿ ವಿಡಿಯೋ ನೋಡಿ, ಯಾಕಂದರೆ ಇದೊಂದು ಸಡನ್ನಾಗಿ ಏನೋ ಒಂದು ಬರ್ತೀರಿ, ಲೈವಲ್ಲಿ ನೋಡ್ತೀರಿ, ಹೊರಟೋಗ್ತೀರಿ, ಇದೇನಿದು ಏನೋ ಮಾತಾಡ್ತಾ ಇದ್ರೆ ಬಿಡಿ ಹುತ್ತವನ್ನು ತೋರಿಸ್ಕೊಂಡು ಅಂತ ಅಂದ್ಕೊತೀರಿ. ಪೂರ್ತಿ ವಿಡಿಯೋ ನೋಡಿ, ಏನೆಲ್ಲ ವಿಚಾರಗಳನ್ನು ನಾನು ಹೇಳಿದ್ದೇನೆ ಅದೆಲ್ಲ ನಿಮಗೆ ಸರಿ ಅನ್ಸಿದ್ರೂ ಕಮೆಂಟ್ ಮಾಡಿ, ಇಲ್ಲ ಅಂತಂದರೆ ಅದ್ರ ಬಗ್ಗೆ ವಿಚಾರವನ್ನು ನೀವು ನಿಮ್ಮ ವಿಚಾರವನ್ನು ಹೇಳಿ. ಸೊ ಮುಂದೆ ಇದೇ ಥರ ಚರ್ಚೆ ಮಾಡ್ತಾ ನಾವು ಬೇರೊಂದು ವಿಷಯದೊಂದಿಗೆ ಸೇರ್ಕೊಳ್ಳೋಣ ಅಂತ ಹೇಳ್ತಾ ಈಗ ಬೀಳ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈಗ ಬೀಳ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ನಾನು ಒಂದೇ ಸಾರಿ.